ಬಿಹಾರದಲ್ಲಿ ಎನ್ಡಿಎ ಒಳಗೆ ಮತ್ತೆ ಉದ್ವಿಗ್ನತೆ ಶುರುವಾಗಿದೆಯಾ? Nitish Kumar, ಜಿತನ್ ರಾಮ್ ಮಾಂಝಿ ಹೊರ ಹೋಗಬಹುದಾದ ಸುಳಿವುಗಳು ಎನ್ಡಿಎಯನ್ನ ಅಲುಗಾಡಿಸಿದೆಯಾ? ಅದು ಮತ್ತೊಂದು ಆಂತರಿಕ ಬಿರುಕು ಎದುರಿಸ್ತಾ ಇದೆಯಾ? ಬಿಹಾರ ಚುನಾವಣಾ ಯುದ್ಧ ಬಿಸಿ ಏರ್ತಿರುವಾಗ ತೆರೆಮರೆಯಲ್ಲಿ ನಿಜವಾಗಿಯೂ ಏನ್ ನಡೀತಾ ಇದೆ? Nitish Kumar ಮುಖ್ಯಮಂತ್ರಿ ಆಗ್ತಾರಾ ಅಂತ ಕೇಳಿದಾಗ Amit Shah, ಯಾರನ್ನೇ ಆದ್ರೂ ಮುಖ್ಯಮಂತ್ರಿಯನ್ನಾಗಿ ಮಾಡೋಕೆ ನಾನ್ ಯಾರು, ಅದನ್ನ ಶಾಸಕರು ಸಭೆ ಸೇರಿ ನಿರ್ಧರಿಸ್ತಾರೆ ಅಂತ ಹೇಳಿದ್ರು. Nitish Kumar ಅವರು ಮುಖ್ಯಮಂತ್ರಿ ಆಗೋದಿಲ್ಲ ಅನ್ನೋದನ್ನೇ ಅವರು ಈ ಮೂಲಕ ಸೂಚಿಸಿದ್ರು ಅನ್ನೋದು ಸ್ಪಷ್ಟ ಇತ್ತು. ಪ್ರತಿಕ್ರಿಯೆ ಹೇಗಿರಬಹುದು ಅಂತ ಪರೀಕ್ಷಿಸೋಕೆ ಅವರು ಇಂತಹ ಹೇಳಿಕೆಯನ್ನ ನೀಡಿದ್ದಾರೆ. ಅವರ ಹೇಳಿಕೆ ಕೋಲಾಹಲ ಎಬ್ಬಿಸಿದೆ. ಆ ಹೇಳಿಕೆ ಮೂಲಕ ಅವರು Nitish Kumar ಮತ್ತು ಅವರ ಪ್ರಮುಖ ಮತದಾರರಿಗೂ ಒಂದು ಸಂದೇಶ ಮುಟ್ಟಿಸಿದ್ದಾರೆ ಅಂತಾನೆ ಹೇಳಲಾಗಿದೆ. ಆದ್ರೆ ಎನ್ಡಿಎ ಕೂಡ ಹೀಗೆಯೇ ಅಂದುಕೊಳ್ತಿದ್ಯಾ ಅಥವಾ ಅದು ನೀಡಬಾರದ ಹೇಳಿಕೆ ಆಗಿತ್ತು ಅಂತ ಅಂದ್ಕೊಂಡಿದ್ಯಾ? ಪರಿಸ್ಥಿತಿ ಹೇಗಿದೆ ಅಂದ್ರೆ ಚಿರಾಗ್ ಪಾಸ್ವಾನ್ ಮುಂದೆ ಬಂದು Amit Shah ಅವರನ್ನ ಸಮರ್ಥಿಸಿಕೊಳ್ಬೇಕಾಯ್ತು. ಚಿರಾಗ್ ಪಾಸ್ವಾನ್ ಮತ್ತು ಜೆಡಿಯು ನಡುವೆ ದೊಡ್ಡ ಪೈಪೋಟಿನೇ ಇದೆ. Amit Shah ಅಂಥದ್ದೊಂದು ಹೇಳಿಕೆ ಬಳಿಕ ತಕ್ಷಣ ಸಾರ್ವಜನಿಕ ಸಭೆಯನ್ನ ಉದ್ದೇಶಿಸಿ ಮಾತನಾಡ್ತಾ ಮುಂಬರುವ ಚುನಾವಣೆಗಳು Nitish Kumar ನಾಯಕತ್ವದಲ್ಲಿ ನಡೀತಿವೆ ಅಂತ ಘೋಷಣೆ ಮಾಡಿದ್ರು. ನಂತರ ಅವರು Nitish Kumar ಅವರ ಮನೆಯಲ್ಲಿ ಸಭೆ ನಡೆಸಿದ್ರು ಮತ್ತು Nitish Kumar ಅವರನ್ನ ಮನವೊಲಿಸಿದ್ರು ಅಂತ ಹೇಳಲಾಗಿದೆ. Nitish Kumar ಕೋಪಗೊಂಡಿದ್ರು. ಇದು ಬಿಜೆಪಿಯ ತಂತ್ರವಾಗಿದೆ. ಬಿಜೆಪಿ ಇದನ್ನ ತಿಳಿದೇ ಮಾಡತ್ತೆ. ಇದನ್ನ ಮಾಡುವ ಮೂಲಕ ಬಿಜೆಪಿ ಗೊಂದಲವನ್ನ ಸೃಷ್ಟಿಸಿದೆ. ಇದರ ನಡುವೆ Amit Shah ಏನ್ ತಪ್ಪು ಹೇಳಿದ್ರು? ಅವರು Nitish Kumar ನಾಯಕತ್ವದಲ್ಲಿ ಚುನಾವಣೆಯಲ್ಲಿ ಸ್ಪರ್ಧಿಸುವ ಕಾರ್ಯವಿಧಾನದ ಬಗ್ಗೆ ಮಾತನಾಡ್ತಿದ್ದಾರೆ. ಇಲ್ಲಿ ಯಾವುದೇ ಗೊಂದಲ ಇಲ್ಲ ಅಂತ ಚಿರಾಗ್ ಪಾಸ್ವಾನ್ ಮುಂದೆ ಬಂದು ಹೇಳಿದ್ರು. ಚಿರಾಗ್ ಪಾಸ್ವಾನ್ ಬಿಹಾರ ರಾಜಕೀಯದಲ್ಲಿ ತಮ್ಮನ್ನ ತಾವು ಪ್ರಬಲ ಶಕ್ತಿಯಾಗಿ ನೋಡ್ತಾರೆ. Amit Shah ಈ ಹೇಳಿಕೆ ನೀಡಿದ ತಕ್ಷಣ ಜಿತನ್ ರಾಮ್ ಮಾಂಝಿ ಚುನಾವಣೆಗೆ ಮುನ್ನವೇ ಸಿಎಂ ಅಭ್ಯರ್ಥಿಯನ್ನ ನಿರ್ಧರಿಸಿದ್ರೆ ಉತ್ತಮವಾಗ್ತಿತ್ತು ಅಂತ ಸ್ಪಷ್ಟವಾಗಿ ಹೇಳಿದ್ದಾರೆ. ಯಾಕಂದ್ರೆ ಮಾಂಝಿ ಅವರನ್ನ Nitish Kumar ಪಾಳೆಯದವರು ಅಂತಾನೆ ನೋಡ್ಲಾಗತ್ತೆ. Nitish Kumar ಸಿಎಂ ಆಗಿದ್ರೆ ಅದು ಮಾಂಝಿ ಮತ್ತು ಉಪೇಂದ್ರ ಕುಶ್ವಾಹ ಅವರಿಗೆ ಸರಿ ಹೊಂದತ್ತೆ. ಬಿಜೆಪಿ ಅವರು ಸಿಎಂ ಆದ ದಿನ ಮಾಂಝಿ ಮತ್ತು ಕುಶ್ವಾಹ ರಾಜಕೀಯ ಮಾಡೋದು ಕಷ್ಟಕರವಾಗತ್ತೆ. ಯಾಕಂದ್ರೆ ಯಾವುದೇ ರಾಜ್ಯದ ಸಣ್ಣ ಪಕ್ಷಗಳಿಗೆ ಬಿಜೆಪಿ ಏನ್ ಮಾಡುತ್ತೆ ಅನ್ನೋದು ಎಲ್ರಿಗೂ ಗೊತ್ತಿದೆ. ಹಾಗಾಗಿ ಅವರು ಯಾವುದೇ ಸಂದರ್ಭದಲ್ಲೂ ಬಿಜೆಪಿಯ ಸಿಎಂ ಅನ್ನ ಸಹಿಸೋದಿಲ್ಲ. ಚುನಾವಣೆಗೆ ಬಿಜೆಪಿ ಸಾಧ್ಯವಿರುವ ಎಲ್ಲಾ ತಂತ್ರಗಳನ್ನ ಮಾಡತ್ತೆ ಅನ್ನೋದ್ರಲ್ಲಿ ಯಾವುದೇ ಸಂದೇಹ ಇಲ್ಲ. ಆದ್ರೆ ಈ ತಂತ್ರ ಯಾವಾಗಲೂ ಸರಿಯಾಗಿಯೇ ಇರುತ್ತೆ ಅಂತ ಹೇಳೋಕೆ ಸಾಧ್ಯ ಇಲ್ಲ. ಈಗ Amit Shah ಅಂಥದ್ದೊಂದು ತಂತ್ರ ಮಾಡೋಕ್ ಹೋಗಿ ಅದನ್ನ ಸರಿಪಡಿಸೋಕೆ ಚಿರಾಗ್ ಪಾಸ್ವಾನ್ ಅವರನ್ನ ಮುಂದೆ ತಳ್ಳಿದಂತಿದೆ. Nitish Kumar ಅವರ ಪ್ರಮುಖ ಮತದಾರರು ಕುರ್ಮಿ, ಕೋರಿ, ಇಬಿಸಿ ಮಹಿಳಾ ಮತದಾರರು. ಚುನಾವಣೆಯ ನಂತರ Nitish Kumar ಅವರನ್ನ ಬದಿಗೆ ಸರಿಸಲಾಗತ್ತೆ ಅಂತ ಭಾವಿಸಿ ಅವರು ಹಿಂಜರಿದ್ರೆ ಅವರ ಮತಗಳನ್ನ ಎನ್ಡಿಎ ಕಳೆದುಕೊಳ್ಳಲೂಬಹುದು. ಬಹುಶಃ ಈ ಭಯ ಬಿಜೆಪಿಯನ್ನು ಕಾಡಿರುವಂತಿದೆ. ಇಲ್ಲದೇ ಇದ್ದಲ್ಲಿ Amit Shah ತಕ್ಷಣವೇ Nitish Kumar ಅವರನ್ನ ಭೇಟಿ ಮಾಡೋಕೆ ಅವರ ಮನೆಗೆ ಹೋಗ್ಬೇಕಾಗಿರ್ಲಿಲ್ಲ. ಅವರು ಮತ್ತೊಂದ್ ಕಡೆ ಮಾತಾಡ್ತಾ Nitish Kumar ಅವರ ನಾಯಕತ್ವದಲ್ಲೇ ಚುನಾವಣೆ ಎದುರಿಸ್ತೀವಿ ಅಂತ ಹೇಳಬೇಕಿರ್ಲಿಲ್ಲ. ಚಿರಾಗ್ ಪಾಸ್ವಾನ್ ಬಂದು Nitish Kumar ಅವರನ್ನ ಹೊಗಳಬೇಕಾಗಿರ್ಲಿಲ್ಲ. ಇವತ್ತಿಗೂ ಬಿಹಾರದಲ್ಲಿ ನಿತೀಶ್ ಕುಮಾರ್ಗೆ ಪರ್ಯಾಯವಿಲ್ಲ ಅನ್ನೋದು ನಿಜ.
ಎರಡೂ ಮೈತ್ರಿಕೂಟಗಳಿಗೆ ಇದು ಚೆನ್ನಾಗೇ ಗೊತ್ತಿದೆ. ಅದಕ್ಕಾಗಿಯೇ ತೇಜಸ್ವಿ ಯಾದವ್ ಬಿಜೆಪಿಯನ್ನ ಗುರಿಯಾಗಿಸಿಕೊಂಡಿದ್ದಾರೆ ಹೊರತು Nitish Kumar ಅವರನ್ನ ನೇರವಾಗಿ ಗುರಿ ಮಾಡೋದಿಲ್ಲ. ಚುನಾವಣೆ ನಂತರವೂ Nitish Kumar ಪಕ್ಷಕ್ಕೆ ಬೆನ್ನು ತಿರುಗಿಸುವ ಪರಿಸ್ಥಿತಿ ಉದ್ಭವಿಸಬಹುದು ಅಂತ ಅವರಿಗೆ ತಿಳಿದಿದೆ. ಇದು ಈಗ ಎನ್ಡಿಎಯನ್ನ ಇನ್ನಷ್ಟು ಆತಂಕಕ್ಕೆ ತಳ್ಳಿರುವ ಹಾಗೆ ಕಾಣಿಸುತ್ತೆ.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.